ನೀನು ಎಷ್ಟೇ ಹೇಳಿದ್ರು ಈ ವಿಷಯದಲ್ಲಿ ನನ್ನ ಮನಸ್ಸು ಒಪ್ಪುವುದಿಲ್ಲ, ನಿನ್ನನ್ನು ಮದುವೆ ಆಗುವುದಕ್ಕೆ ಸಾಧ್ಯವೂ ಇಲ್ಲ.
ಯಾಕೆ?
ಯೋಚನೆ ಮಾಡಿ ನೋಡು ದೇವಯಾನಿ.
ಏನು?
ಒಬ್ಬಾತನಿಗೆ ಬಾಣ ತಾಗಿತು ಅಂತಾದ್ರೆ ಶರದ ಉರಿಯನ್ನ ಸಹಿಸುವುದಕ್ಕಾಗದೆ ಆ ವ್ಯಕ್ತಿ ಪ್ರಾಣವನ್ನು ಬಿಡ್ತಾನೆ.
ಸರಿ.
ಒಬ್ಬನಿಗೆ ಹಾವು ಕಚ್ಚಿತು ಅಂತಾದ್ರೆ ಕಚ್ಚಿಸಿಕೊಂಡವ ವಿಷವ ಏರಿ ಆಮೇಲೆ ಆ ಕ್ಷಣಕ್ಕೆ ಸಾಯ್ತಾನೆ.
ಹೌದು.
ಒಬ್ಬಾತನ ಮೈಗೆ ಬೆಂಕಿ ತಾಗಿತು ಅಂತಾದ್ರೆ ಆ ಅಗ್ನಿಯ ಉರಿಗೆ ಅವನ ದೇಹ ಎನ್ನುವುದು ಸುಟ್ಟು ಬೂದಿಯಾಗಿ ಹೋಗುತ್ತದೆ.
ಆಹುತಿಯಾಗುತ್ತದೆ.
ಹಾಗಾದ್ರೆ ಇಲ್ಲಿ ಒಬ್ಬೊಬ್ಬರೇ ಪ್ರಾಣ ಬಿಡುವುದು.
ಅವರು ಮಾಡಿದ ತಪ್ಪಿನಿಂದ.
ಶರತಾಗಿದವ, ಹಾವು ಕಚ್ಚಿಸಿಕೊಂಡವ, ಬೆಂಕಿ ತಾಗಿದವ. ಆದರೆ ಶ್ರೇಷ್ಠನಾಗಿರುವಂತಹ ನಿಮ್ಮನ್ನ ನಾನು ಮದುವೆ ಆದೆ ಅಂತಾದ್ರೆ ನಿನ್ನಪ್ಪನ ಕೋಪಾಗ್ನಿಗೆ ನಾನು ಬಲಿಯಾಗಬೇಕಾಗುತ್ತದೆ. ಎಲ್ಲಿಯಾದರೂ ಮುನಿದು ನಿನ್ನಪ್ಪನನ್ನ ಶಪಿಸಿದಂತಾದ್ರೆ ಆ ಶಾಪ ಎನ್ನುವುದು ಕೇವಲ ನನ್ನೊಬ್ಬನಿಗೆ ಅಂತಾಗುವುದಲ್ಲ, ಮುಂದಿನ 7 ತಲೆಮಾರುಗಳು ಕೂಡ ಬದುಕಿನಲ್ಲಿ ಏಳಗತಿಯನ್ನ ಹೊಂದದೆ ಅವನತಿಯನ್ನ ಕಾಣಬೇಕಾಗುತ್ತದೆ. ಆದ್ದರಿಂದ ನಿನ್ನಪ್ಪ ಶುಕ್ರನ ಭಯ ನನಗುಂಟು. ಅವರಿಂದ ಶಾಪ ಪಡೆಯುವುದಕ್ಕೆ ನನಗೂ ಮನಸ್ಸಿಲ್ಲ. ಕೈ ಮುಗಿತೇನೆ, ಒತ್ತಾಯ ಮಾಡಬೇಡ. ಬೇಕಾದ್ರೆ ನಾನೇ ನಿನ್ನನ್ನು ಮನೆಯವರೆಗೆ ಬಿಟ್ಟು ಬರ್ತೇನೆ.
ಯಾಕೆ ಮಾತು?
ಧರಣಿ ಪತಿ ನಿನ್ನ ಮೇಲಿರಿಸಿರ್ಪ ಮನ್ಮನವ ತೊರೆದು.
ಓ ಧರಣಿಪತಿ,
ನಿನ್ನ ಮೇಲಿರಿಸಿರ್ಪ ಮನ್ಮನವ ತೊರೆದು ಅನ್ಯ ಪುರುಷನ ಪರಿಗ್ರಹಿಸಿ.
ಪರಿಗ್ರಹಿಸಿದು.
ಶುಕ್ರ ನಿನಗೊರೆದರೆ
ಎನ್ನಪ್ಪ
ನಿನಗೊರೆದರೆ ಎನ್ ಒಲಿಸುವೆಯ
ಎನ್ನೊಲಿಸುವೆಯ
ಎನ್ನೊಲಿಸುವೆಯ ಬೇಳೆನೋ ಆ ಆ
ನಮ್ಮ ಅಪ್ಪನ ಕುರಿತಾಗಿ ನೀವು ಭಯಗೊಂಡ್ರೆ ಅಪರಾಧವಲ್ಲ. ಶುಕ್ರಾಚಾರ್ಯರು ಕೋಪಿಷ್ಟರು.
ಎನ್ನುವುದನ್ನು ತಿಳಿದು ನೀವು ಹೀಗೆ ಭಯಗೊಳ್ತಾ ಇದ್ದೀರಿ. ಶುಕ್ರಾಚಾರ್ಯರು ಕೋಪಿಷ್ಠರು ಯಾರಿಗೆ? ಉಳಿದವರು. ಆದರೆ ಮಗಳಿಗೆ ಹಾಗಲ್ಲ. ಮಗಳಿಗೆ ಪ್ರೀತಿ ಪಾತ್ರರಾಗಿದ್ದಾರೆ.
ನಿನಗೆ ಪ್ರೀತಿ ಪಾತ್ರರಾಗಿರಬಹುದು.
ನಾನು ಏನೇ ಹೇಳಿದ್ರು ಅಲ್ಲ ಅಂತ ಹೇಳುವವರಲ್ಲ. ನಾನು ಹೇಳಿದ್ದನ್ನೇ ಸರಿ ಅಂತ ಒಪ್ಪುವವರು. ನಾನು ಹೇಳಿದ್ದಕ್ಕಾಗಿ ಇನ್ನೊಬ್ಬನಲ್ಲಿ ವಾದಿಸುವವರು. ಹಾಗಾಗಿ ಅಪ್ಪನಲ್ಲಿ ನಾನು ಹೇಳಿದ್ರೆ ಅಪ್ಪ ಒಪ್ಪಿಕೊಳ್ತಾರೆ. ಈಗ ನೀವಾಗಿ ಕೇಳಿದ್ರೆ ಅಪ್ಪ ಸಿಟ್ಟುಕೊಳ್ತಾರೆ ಎನ್ನುವ ಭಯ ತಾನೆ.
ಹೌದು.
ಅಪ್ಪನೇ ಬಂದು ನಿಮ್ಮಲ್ಲಿ ಕೇಳಿದ್ರೆ?
ನಿನ್ನ ಅಪ್ಪನೇ ಬಂದು ನನ್ನಲ್ಲಿ ಕೇಳ್ತಾನ?
ಕೇಳಿದ್ರೆ? ಕೇಳಿದ್ರೆ ಒಪ್ಪಿಕೊಳ್ತೀರಲ್ಲ?
ದೇವಯಾನಿ.
ಓ.
ವರಮಾಪ್ರಾಜ್ಯನ ಭಾರ್ಗವನ ನೇಮವಂ ಪರಿತ್ಯಜಿಸುವುದುಂಟೆ? ವರಮಗ ಪ್ರಾಜ್ಞನ ಭಾರ್ಗವನ ನೇಮವಂ ಪರಿತ್ಯಜಿಸುವುದುಂಟೆ? ನೀ ಪೋಗೆನುತ ಸಂತೈಸಿ, ನೀ ಪೋಗೆನುತ ಸಂತೈಸಿ ಕಳುಹಿದನೋ.
ಮಹಾಪ್ರಾಜ್ಞನಾಗಿ ಶುಕ್ರಾಚಾರ್ಯ, ವೇದ ಮೂರ್ತಿಯು ಶಾಸ್ತ್ರಕಾರನಾಗಿರುವಂತಹ ನಿಮ್ಮಪ್ಪನ ಮಾತನ್ನ ಮೀರುವುದಕ್ಕೆ ಸಾಧ್ಯ ಉಂಟೆ? ಮೀರಿದೆ ಅಂತಾದ್ರೆ ಮತ್ತೆ ನಿನ್ನಪ್ಪನ ಕೋಪಾಗ್ನಿಗೆ ನಾನು ಬಲಿಯಾಗಬೇಕಾದೀತ ಬೇಡ ಹೇಳು. ಹಾಗಾಗಿ ನಿನ್ನಪ್ಪನೇ ಬಂದು ನನ್ನಲ್ಲಿ ಕೇಳಿದ್ದೆ ಆದ್ರೆ ಖಂಡಿತ ನಾನು ನಿನ್ನನ್ನು ಮದುವೆ ಆಗುವುದಕ್ಕೆ ಸಿದ್ಧನಿದ್ದೇನೆ.
ಅಪ್ಪನನ್ನು ಒಪ್ಪಿಸುವ ಹೊಣೆ ನನ್ನದು.
ನನಗೆ ಬಿಟ್ಟು ಬರಲ್ಲ.
ಬೇಡ, ನಾನೇ ಹೋಗ್ತೇನೆ.
ಸರಿ, ಮತ್ತೊಮ್ಮೆ ಸಿಗು.
ಹಾಗೆ.